ರೂಪಾಯಿ ಖರ್ಚಿಲ್ದಂಗೆ ಎಷ್ಟೇ ಕಪ್ಪಾಗಿರಲಿ, ಎಷ್ಟೇ ಟ್ಯಾನ್ ಆಗಿರಲಿ, ನಮ್ಮ ಕೈಯು ಕಾಲು ಮುಖ ಇಡೀ ದೇಹ ಹತ್ತು ನಿಮಿಷದೊಳಗೆ ಅದನ್ನು ರಿಮೂವ್ ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ನಮ್ಮ ಕೈಯು ಕಾಲು ಮುಖ ಇಷ್ಟು ಕರ್ರಗಾಗಿರ್ತಾವೆ, ಸನ್ ಟ್ಯಾನ್ ಆಗಿಬಿಟ್ಟಿರ್ತೈತಿ. ಬರೀ ಹತ್ತು ನಿಮಿಷ ಸಾಕ್ರಿ ನಿಮಗೆ. ಯಾವ ಪಾರ್ಲರಿಗೆ ಹೋಗೋದು ಬೇಡ, ಯಾವ ದುಡ್ಡು ಇಲ್ಲಿ ಖರ್ಚು ಮಾಡೋದು ಬೇಡ. ನಿಮ್ಮ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸೂಪರಾಗಿರುವಂಥ ರಿಸಲ್ಟ್ ರೀ. ಸೊ ಇಲ್ಲಿ ನೀವು ಡಿಫ್ರೆನ್ಸ್ ನೋಡ್ತಿರ್ಬೋದು, ಎಷ್ಟು ಸಖತ್ತಾಗಿದೆ ಖರೇನ. ಹೌ ಹಾರ್ಬೇಕು ನೀವು, ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಮೆನಿಕ್ಯೂರ್ ಪೆಡಿಕ್ಯೂರ್ ಇವಿಗೆಲ್ಲ ನಾವು ಪಾರ್ಲರಿಗೆ ಹೋಗಿಲ್ಲ ಐದಾರು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಗಟ್ಟಲೆ ನಾವು ವೇಸ್ಟ್ ಮಾಡ್ತೀವಿ ರೀ ದುಡ್ಡು. ಆ ವೇಸ್ಟ್ ಆಗುವಂಥ ದುಡ್ಡನ್ನು ನೀವು ಇಲ್ಲಿ ಉಳಿಸ್ಬೋದು, ಜೊತೆಗೆ ನಿಮ್ಮ ಟೈಮ್ನ ಉಳಿಸ್ಬೋದು. ಆಮೇಲೆ ನಾವೇ ಮಾಡ್ಕೊಂಡೀವಿ, ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಬಂದೈತೆ ಅನ್ನೋ ಒಂದು ಖುಷಿ ಸಹಿತ ನಿಮಗೆ ಸಿಗುತ್ತೆ. ಇವಾಗ ಬಿಸಿಲು ಭಾಳ ಅದ ರೀ, ಭಯಂಕರ ಬಿಸಿಲು ಐತಿ. ಜಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಬರೀ ಹೊರಗೆ ಹೋಗಿ ಬಂದ್ರೆ ಸಾಕು, ಇಷ್ಟು ಟ್ಯಾನ್ ಆಗಿರ್ತೈತಿ ನಮ್ದು ಸ್ಕಿನ್, ಹೇಳೋದು ಬ್ಯಾಡ್ರಿ, ಅಷ್ಟು ಟ್ಯಾನ್ ಆಗಿರ್ತೈತಿ. ನಮ್ಮ ಕುತ್ತಿಗೆ ಭಾಗ ಆಗಿರಲಿ, ನಮ್ಮ ಕೈಯು ಕಾಲು ಆಗಿರಲಿ, ನಮ್ಮ ಫೇಸ್ ಆಗಿರಲಿ. ಮೇನ್ ಏನಪ್ಪ ಅಂದ್ರೆ ಫೇಸ್, ಆಮೇಲೆ ಕೈಯು ಕಾಲು ಕುತ್ತಿಗೆ ಭಾಗ ರೀ. ಸೊ ನಡೀರಿ, ಅದನ್ನೆಲ್ಲ ಹೆಂಗೆ ರಿಮೂವ್ ಮಾಡೋದಂತೆ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡುನು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಇದೇ ರೀತಿ ನನ್ನ ಚಾನಲ್ ಒಳಗೆ ಭಾಳ ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ. ನಿಮಗೆ ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡುವಂಥ ಒಳ್ಳೆ ಒಳ್ಳೆ ರೆಮಿಡೀಸ್ ಇದ್ದಾವೆ. ಸೊ ನಾ ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ಕಿಚನ್ ಒಳಗೆ ಯೂಸ್ ಮಾಡ್ತೀವಲ್ರಿ ಅರಿಶಿನ, ಅಂದ್ರೆ ನಾವು ಅಡುಗೆಗೆ ಹಾಕ್ತೀವಲ್ಲ ಅರಿಶಿನ, ಅದನ್ನೇ ತೊಗೊಂಡೀನಿ ಇಲ್ಲಿ. ನೀವು ಕಸ್ತೂರಿ ಹಲ್ದಿ ಅಂತ ಹೇಳ್ತಾರೆ, ಅದದು ಇದ್ರೆ ನೀವು ಯೂಸ್ ಮಾಡ್ಕೋಬೋದು. ಬಟ್ ಇದು ಅಫೋರ್ಡೆಬಲ್ ಆಗಿರುತ್ತೆ, ಅಂದರೆ ಎಲ್ರಿಗೂ ಜೀರೋ ರೂಪಾಯಿ ಖರ್ಚು ಅಂತ ಮೊದಲೇ ಹೇಳ್ಬಿಟ್ಟಿನಿ ನಾ. ಸೊ ಹಾಗಾಗಿ ಇಲ್ಲಿ ಯಾವುದೇ ನೀವು ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ರೀ. ಹಾಗಾಗಿ ನಾವಿಲ್ಲಿ ಮೊದಲು ಕಿಚನಲ್ಲಿ ಯೂಸ್ ಮಾಡುವಂಥ ಅರಿಶಿಣನೇ ತೊಗೊಂಡೀನಿ. ಸೊ ಅದನ್ನೇ ತೊಗೋಬೇಕು, ಇದೇ ತೊಗೋಬೇಕು, ಅದೇ ಬ್ರ್ಯಾಂಡ್ ಇದೇ ಬ್ರ್ಯಾಂಡ್ ಏನೂ ಇಲ್ಲ ರೀ. ನಾ ಇಲ್ಲಿ ಒಂದು ಸ್ಪೂನ್, ಅಂದ್ರೆ ಸಣ್ಣ ಸ್ಪೂನ್ ಇರ್ತದಲ್ಲ ರೀ, ಅದರಲ್ಲೇ ಎರಡು ಸ್ಪೂನ್ ನಾ ಇಲ್ಲಿ ಎರಡು ಚಮಚ ಅರಿಶಿನ ತೊಗೊಂಡೀನಿ. ನಾ ಎರಡು ಕೈಗೆ ಇದನ್ನೇ ಯೂಸ್ ಮಾಡಿ ತೋರಿಸ್ಲಿಕತ್ತೀನಿ. ನೀವು ಮುಖಕ್ಕೆ ಹಚ್ಚಿದ್ರೆ ನಿಮ್ಮ ಮುಖ ಆಲ್ರೆಡಿ ಬೆಳ್ಳಗೈತೆ, ನಮಗೆ ಹೆಂಗೆ ಡಿಫ್ರೆನ್ಸ್ ಗೊತ್ತಾಗಬೇಕು ಅಂತೇಳಿ ಭಾಳ ಜನ ಕೇಳಲಿಕತ್ತೀರಿ. ಸೊ ಹಾಗಾಗಿ ನಾ ಇವತ್ತು ಆಫ್ಟರ್ ಆ್ಯಂಡ್ ಬಿಫೋರ್ ಆಲ್ರೆಡಿ ಸ್ಟಾರ್ಟಿಂಗಿಗೆ ನೋಡಿಬಿಟ್ಟಿರಿ. ಸೊ ನೀವು ಮಾಡ್ಬೇಕಂತ ನಿಜವಾಗ್ಲೂ ಅಂದ್ಕೊಂಡಿರ್ತೀರಿ, ಈಗ ಮನಸ್ಸೊಳಗೆ ಮಾಡೇ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಆಫ್ಟರ್ ಆ್ಯಂಡ್ ಬಿಫೋರ್ ನೋಡುವಂತ್ರಿ, ಆಲ್ರೆಡಿ ನೋಡಿರಿ ಕೈನ. ಸೊ ಇಷ್ಟೊಂದು ಹೊಳಪು ಬರುತ್ತೆ ಖರೇನ, ಬ್ರೈಟ್ನಿಂಗ್ ರೀ, ಮೂರು ಪಟ್ಟು ಬ್ರೈಟ್ನಿಂಗ್ ಫಸ್ಟ್ ಅಪ್ಲೈ ಒಳಗೆ ನಿಮಗೆ. ಸೊ ನಾ ಇಲ್ಲಿ ಅರಿಶಿನ ತೊಗೊಂಡೇನಿ, ಜೊತೆಗೆ ನಾ ಇಲ್ಲಿ ಮೊಸರು ಸಹಿತ ತೊಗೊಂಡೇನಿ. ಮೊಸರು ಒಂದು ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಮೊಸರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಸನ್ ಟ್ಯಾನನ್ನು ಜಲ್ದಿನೇ ರಿಮೂವ್ ಮಾಡುತ್ತೆ ರೀ. ಆಮೇಲೆ ಏನಾದರೂ ಕಲೆಗಳಿದ್ರೆ ಸಹಿತ ಅದನ್ನು ರಿಮೂವ್ ಮಾಡಿ ಬ್ರೈಟನ್ ಮಾಡುವಂಥ ಕೆಲಸ ಮಾಡುತ್ತೆ. ಜೊತೆಗೆ ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ಕಡಲೆ ಹಿಟ್ಟು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಪ್ರತಿಯೊಬ್ಬರು ನಾವು ಸ್ಟಾರ್ಟಿಂಗಿಂದಾನು ಇದನ್ನು ಮಾಡ್ಕೊಂಡು ಬಂದಂಥ ಒಂದು ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ ರೀ. ಇಲ್ಲಿ ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಭಾಳ ಜಲ್ದಿ ಜಲ್ದಿನೇ ಹೇಳಿಬಿಟ್ಟೀನಿ. ಸೊ ನೀವು ಬೇಕಂದ್ರೆ ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ. ಸೊ ನಾ ಇಲ್ಲಿ ಕಡಲೆ ಹಿಟ್ಟನ್ನು ಸಹಿತ ಎರಡು ಚಮಚ ತೊಗೊಂಡೇನಿ, ಯಾಕಂದ್ರೆ ನಮಗೆ ಎರಡು ಕೈ ಆಗಬೇಕು ಅನ್ನುವಷ್ಟು ಕ್ವಾಂಟಿಟಿ ನಾ ಇಲ್ಲಿ ತೊಗೊಂಡೇನಿ. ಸೊ ಅದು ಕೂಡ ಅಷ್ಟೇ, ನೀವು ಫೇಸ್ ವಾಶ್ ಆಗಿ ಯೂಸ್ ಮಾಡ್ಬೋದು ಬರೀ ಕಡಲೆ ಹಿಟ್ಟನ್ನು ಅಷ್ಟೇ. ಆಮೇಲೆ ಈ ರೀತಿ ಯೂಸ್ ಮಾಡಿಬಿಟ್ರಪ್ಪ ಅಂತಂದ್ರೆ ಸಖತ್ತಾಗಿರುವಂಥ ಬ್ರೈಟ್ನಿಂಗ್ ಗ್ಲೋಯಿಂಗ್ ಸ್ಕಿನ್ ರೀ ನಿಮಗೆ. ಹತ್ತೇ ನಿಮಿಷ ಸಾಕು ಬರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ ತೊಗೊಂಡೇನಿ, ಜೇನುತುಪ್ಪ, ಅದನ್ನು ಸಹಿತ ನಾ ಇಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡೀನಿ. ನಾ ಇಲ್ಲಿ ಎಲ್ಲ ರೇಷೋ ಎಷ್ಟು ಹಾಕೊಂಡೀನಿ ಅಂತ ಹೇಳೀನಿ ನಿಮಗೆ, ನೀವು ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ನಾ ಇಲ್ಲಿ ಎರಡು ಕೈಗೆ ಆಗುವಷ್ಟು ತೊಗೊಂಡೀನಿ. ನೀವು ಕುತ್ತಿಗೆ ಭಾಗ, ಮುಖ, ಆಮೇಲೆ ಕಾಲು ಎಲ್ಲ ಹಚ್ಕೋಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ. ನಾ ಇಲ್ಲಿ ಎರಡು ಸ್ಪೂನ್ ಹನಿ ತೊಗೊಂಡೀನಿ. ಹನಿ ನಮ್ಮ ಸ್ಕಿನ್ನನ್ನು, ಸ್ಕಿನ್ನಲ್ಲಿರುವಂಥ ಟ್ಯಾನಿಂಗ್ ದೂರ ಮಾಡಿ ನಮ್ಮ ಸ್ಕಿನ್ನಿಗೆ ಹೊಳಪು ತರುತ್ತೆ ರೀ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ coffee powder. So coffee powder ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅಲ್ಲಿ ಇಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಇದು ನಮ್ಮ ಒಂದು ಸ್ಕಿನ್ನಲ್ಲಿ ಇರುವಂಥ ಡೆಡ್ ಸ್ಕಿನ್ನನ್ನು, ಡೆಡ್ ಸೆಲ್ಸ್ ಇರ್ತೈತಲ್ರಿ, ಅದನ್ನು ತೆಗೆದು ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಅಂದ್ರೆ ಎಕ್ಸ್ಪೋಲೇಟ್ ಕೆಲಸ ಮಾಡುತ್ತೆ ರೀ ಇದು. ನಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಹೊಲಸು ಒಂದು ಪರದೆ ಇರಲಿ, ಪರದೆ ಅಂತ ಹೇಳ್ತಾರೆ ನೋಡ್ರಿ, ಮೇಲಿನ ಚರ್ಮ ಕರ್ರಗಾಗಿರ್ತೈತೆ, ಅದನ್ನೆಲ್ಲ ರಿಮೂವ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಈ ಸತ್ತ ಜೀವಕೋಶಗಳಂತ ಇರ್ತ ಹೇಳ್ತಾರಲ್ರಿ, ಅಂದರೆ ಡೆಡ್ ಸ್ಕಿನ್ ಅಂತ ಹೇಳ್ತೇವೆ ನಾವು, ಡೆಡ್ ಸೆಲ್ಸ್, ಅದನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋದ್ರೊಳಗೆ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಡಾಕ್ಟರ್ ಸಹಿತ ಆಶ್ಚರ್ಯ ಪಡ್ತಾರೆ ಈ ಒಂದು ಹೋಮ್ ರೆಮಿಡಿಗೆ. ಹೋಗಿ ನೀವು ಯೂಸ್ ಮಾಡಿರಿ, ಜಸ್ಟ್ ಒಂದು ಸರಿ ಅಪ್ಲೈ ಮಾಡಿರಿ, ಸಖತ್ತಾಗಿರುವಂಥ ರಿಸಲ್ಟ್ ಖರೇನ. ಇದನ್ನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ನಾ ಇನ್ನೂ ಒಂದು ಪ್ಯಾಕನ್ನ ರೆಡಿ ಮಾಡೀನಿ, ಬರೀ ಇದು ಅಷ್ಟು ಅಂತೇಳಿ ಅರ್ಧಕ್ಕೆ ಬಿಟ್ಟು ಹೋಗ್ಬ್ಯಾಡ್ರಿ. ನಿಮ್ಗೆ ಒಳ್ಳೆ ರಿಸಲ್ಟ್ ಬೇಕು ಹತ್ತೇ ನಿಮಿಷದಾಗ ಒಂದು ಹತ್ತರಿಂದ ಹದಿನೈದು ಸಾವಿರ ನಾವು ಉಳಿಸ್ಬೇಕಪ್ಪ ಅಂತಂತಂದ್ರೆ ಏನೇನು ಪ್ರೊಸೆಸ್ ಮಾಡೀನಿ ಅದನ್ನೆಲ್ಲ ನೀವು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ನೋಡಿಬಿಟ್ರಪ್ಪ ಅಂತಂದ್ರೆ ಸಖತ್ತಾಗಿರುತ್ತೆ ರಿಸಲ್ಟು ನಿಮ್ದು ಆಗಿಸ್ಕೊಳ್ಬೋದು ರೀ ನೀವು. ಇಲ್ಲೇ ನಾ ಇದನ್ನು ಪ್ಯಾಕ್ ತಯಾರು ಮಾಡಿದ್ನಲ್ಲ, ಅದನ್ನು ಸೈಡಿಗೆ ಇಟ್ಟೀನಿ. ಸೊ ನಾನು ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಸಣ್ಣದು ಒಂದು ಕಾಜಿನ ಬೌಲ್ ತೊಗೊಂಡೀನಿ. ಸೊ ಈ ಬೌಲೊಳಗೆ ನಾ ಏನು ಮಾಡ್ಲಿಕತ್ತೀನಿ ಅಂತೇಳಿ ನೋಡ್ಬೇಕಲ್ರಿ ನೀವು. ಹಾಗಾದ್ರೆ ನೋಡ್ಬೇಕಂತಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡ್ಬೇಕಾಗುತ್ತೆ ರೀ ನೀವು. ಸೊ ನಾ ಇಲ್ಲಿ ರೋಸ್ ವಾಟರ್ ತೊಗೊಂಡೇನಿ. ರೋಸ್ ವಾಟರ್ ನಮ್ಮ ಕಡೆ ಇಲ್ಲ, ಹೆಂಗೆ ಮಾಡೋದು ರೋಸ್ ವಾಟರ್ ಅಂತ ಹೇ ಕೇಳಲಿಕತ್ತೀರಿ. ನಾ ಆಲ್ರೆಡಿ ನನ್ನ ಹಿಂದಿನ ವಿಡಿಯೋ ಒಳಗೆ ಶೇರ್ ಮಾಡೀನಿ ರೋಸ್ ವಾಟರ್ ಮನೆಯೊಳಗೆ ನಾವು ಯಾವ ರೀತಿ ತಯಾರಿಸ್ಕೋಬಹುದು ಅಂಥೇಳಿ. ಯಾಕಂದ್ರೆ ಈಗ ಒಂದೊಂದು ಹಳ್ಳಿ ಇರ್ತಾವೆ ರೀ, ಹಳ್ಳಿಂತ್ರ ಹೋಗಿ ಸಿಟಿಗೆ ಹೋಗಿ ಅವರಿಗೆ ತರಲಿಕ್ಕೆ ಆಗ್ತಿರೋದಿಲ್ಲ. ಈ ಥರ ಎಲ್ಲ ನೀವು ಯೂಸ್ ಮಾಡಬಹುದು ಇನ್ಸ್ಟೆಂಟಾಗಿ, ಆ ಥರ ಎಲ್ಲ ಹೇಳ್ಕೊಟ್ಟೀನಿ, ಹೋಗಿ ನೋಡಿರಿ ರೋಸ್ ವಾಟ್ರ್ ಯಾವ ರೀತಿ ತಯಾರು ಮಾಡಬಹುದು ಅಂಥೇಳಿ. ನಾ ಅದನ್ನೇ ಎರಡು ಸ್ಪೂನ್ ಹಾಕ್ಕೊಂಡೀನಿ ಇಲ್ಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಗ್ಲೀಸ್ರಿನ್. ಈ ಗ್ಲೀಸ್ರಿನ್ ಯಾಕಪ್ಪ ಯೂಸ್ ಮಾಡೋದಂದರೆ ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಬರುತ್ತೆ ರೀ ನಮ್ಮ ಸ್ಕಿನ್. ಆಮೇಲೆ ಇನ್ಸ್ಟೆಂಟಾಗಿ ಇಷ್ಟೊಂದು ಸ್ಮೂತ್ ಆ್ಯಂಡ್ ಸಿಲ್ಕಿ ಅನ್ನೋಕ್ಕಿಂತ ಸ್ಮೂತ್ ಆಗುತ್ತೆ ರೀ ಖರೇನ. ಇವಾಗ ಜಸ್ಟ್ ನೀವು ಬರೀ ಗ್ಲಿಸ್ರಿನ್ ಅಷ್ಟು ಹಚ್ಕೊಂಡ್ರು ಸಹಿತ ಚಿಪ್ ಚಿಪ್ ಅನಿಸುತ್ತೆ ರೀ ಅದು. ಸೊ ಹಂಗಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ನಿಮ್ಮ ಸ್ಕಿನ್ ಇಷ್ಟು ಮೆತ್ತ ಮೆತ್ತಗೆ ಅನ್ಸುತ್ತೆ ರೀ. ಇವಾಗ ನೋಡಿರಿ ಕೈಯೆಲ್ಲ ಹಾರ್ಡ್ ಇರ್ತಾವೆ. ನೀವು ಬರೀ ಇದನ್ನು ಜಸ್ಟ್ ಈ ಎರಡನೇ ಪ್ಯಾಕ್ ಬರೀ ಹಚ್ಕೊಂಡ್ರೆ ಸಾಕು, ಒಂದನೇ ಪ್ಯಾಕ್ ನಿಮಗೆ ಟ್ಯಾನ್ ಆಗಿಲ್ಲ, ಬರೀ ಇದು ಎರಡನೇ ಪ್ಯಾಕ್ ಯೂಸ್ ಮಾಡಿದ್ರು ಸಹಿತ ನಿಮ್ಮ ಸ್ಕಿನ್ ಇಷ್ಟೊಂದು ಸ್ಮೂತ್ ಆಗುತ್ತೆ ರೀ. ಈ ಬೇಬಿ ಸ್ಕಿನ್ ಹಿಡ್ದಂಗೆ ಆಗುತ್ತೆ. ಜಸ್ಟ್ ಒಂದೇ ಸರಿ ಹಚ್ಕೊಳ್ರಿ, ಎರಡೇ ನಿಮಿಷ ಒಳಗೆ ನಿಮ್ಮ ಸ್ಕಿನ್ ಹೆಂಗೆ ಆಗುತ್ತಂದ್ರೆ ಬಂದು ಹೇಳ್ತೀರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ರೆಮಿಡಿ ರೀ ಇದು ಸೆಕೆಂಡ್ ಒನ್ ಬಂದುಬಿಟ್ಟು. ಸೊ ನನಗೆ ಭಾಳ ಜನ ಆಲ್ರೆಡಿ ನನಗೆ ಶ್ ಏನದು ಕ್ವಶನ್ ಹಾಕಿದ್ರಿ, ಅಂದ್ರೆ ಕಮೆಂಟ್ಸ್ ಹಾಕಿದ್ರಿ, ಅಕ್ಕ ನಮ್ಮ ಕೈ ಹಾರ್ಡ್ ಇದಾವೆ, ಸೊ ಇಲ್ಲಿ ಬಂದು ನೀವು ಹಾರ್ಡಿರುವಂಥ ಕೈ ಮೆತ್ತಗಾಗ್ಬೇಕಂದ್ರೆ ಏನು ಮಾಡ್ಬೇಕು ಅಂಥೇಳಿ. ಸೊ ಈ ಸೆಕೆಂಡ್ ಒನ್ ರೆಮಿಡಿ ಅವರಿಗೋಸ್ಕರನ ರೀ ಇದು. ಸೊ ಹೋಗಿ ನೋಡಿರಿ. ಸೊ ಇದನ್ನು ಯೂಸ್ ಮಾಡಿರಿ, ಸಖತ್ತಾಗಿರೋಂಥ ರಿಸಲ್ಟ್. ನಿಮ್ಮ ಸ್ಕಿನ್ನಲ್ಲಿ ಇರುವಂಥ ಟ್ಯಾನಿಂಗ್ನ ದೂರ ಮಾಡುತ್ತೆ. ನಿಮ್ಮ ಕೈಯೆಲ್ಲ ಹಾರ್ಡಾಗಿದ್ರೆ, ಆಮೇಲೆ ರಫ್ ಆಗಿದ್ರೆ ಜಸ್ಟ್ ಒಂದೇ ಸರಿ ರೀ ಹತ್ತೇ ನಿಮಿಷದೊಳಗೆ ಇಷ್ಟೊಂದು ರಿಸಲ್ಟ್, ಸೂಪರ್ ಆಗಿರುವಂಥ ರಿಸಲ್ಟ್ how ಆರ್ಬೇಕು ನೀವು ಕರೇನ. ಸೊ ನಡೀರಿ, ಇದನ್ನು ಯಾವ ರೀತಿ ಎಲ್ಲ ಯೂಸ್ ಮಾಡೋದಂತ ಹೇಳ್ತೀನಿ. ನಾನು ಅದರೊಳಗೆ ಲಿಂಬೆಹಣ್ಣು ರಸ ಹಾಕ್ಕೊಂಡೀನಿ, ಆಮೇಲೆ ರೋಸ್ ವಾಟರ್ ಮತ್ತು ಗ್ಲಿಸ್ರಿನ್ ಹಾಕ್ಕೊಂಡೀನಿ. ಸೊ ನೋಡಿದ್ರೆಲ್ಲ ನೀವು ಎಷ್ಟೆಷ್ಟು ಹಾಕ್ಕೊಂಡೀನಿ ಅಂತ ಹೇಳಿ. ಸೊ ಅದನ್ನೆಲ್ಲ ಚಲೋತ್ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಬೌಲೊಳಗೆ ಇಟ್ಕೊರಿ. ಸೊ ಇಲ್ಲಿ ಬಂದುಬಿಟ್ಟು ನಡೀರಿ ಹೆಂಗೆ ಯೂಸ್ ಮಾಡೋದಂತ ಹೇಳ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ಇದನ್ನು ಚಲೋತ್ನಂಗೆ ಫಸ್ಟ್ ನಾವು ಪ್ಯಾಕ್ ಏನು ಮಾಡೇವಲ್ರಿ ಅದನ್ನು ಚಲೋತ್ನಂಗೆ ಹಚ್ಕೊಳ್ರಿ. ಕೈಗೆ, ಕುತ್ತಿಗೆ ಭಾಗ, ಆಮೇಲೆ ಕಾಲು, ಆಮೇಲೆ ಇಡೀ ನೀವು ಎಲ್ಲೆಲ್ಲಿ ಬಾಡಿ ಟ್ಯಾನ್ ಆಗಿದೆ, ನಿಮ್ದು ಸ್ಕಿನ್ ಟ್ಯಾನ್ ಆಗಿದೆ ಅಲ್ಲೆಲ್ಲ ಹಚ್ಕೊಳ್ಬಹುದು ನೀವು. ಸೊ ಚಲೋತ್ನಂಗೆ ಹಚ್ಕೊಂಡು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ರಬ್ ಮಾಡಿರಿ. ನೀವು ಇಲ್ಲಿ ಎಷ್ಟು ಚಂದ ಮಸಾಜ್ ಮಾಡ್ತೀರಿ ಅಷ್ಟು ಚಂದ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ಫಸ್ಟ್ ಅಪ್ಲೈ ಒಳಗೆ ನಿಮಗೆ ಒಂದು ಮೂರಿಂದ ನಾಲ್ಕು ಪಟ್ಟು ಗ್ಲೋಯಿಂಗ್ ಸ್ಕಿನ್ ಸಿಗುತ್ತೆ ರೀ. ಸೊ ಇದು ಭಾಳ ಟ್ಯಾನ್ ಆಗ್ಯದಪ್ಪ ಅಂತಂದ್ರೆ ವಾರದಲ್ಲಿ ಎರಡರಿಂದ ಮೂರು ಸಾರಿ ಏನಾದರೂ ನೀವು ಮಾಡಲೇಬೇಕು. ಕಪ್ಪು ಭಾಳ ಆಗಿದೆ ನಮ್ಮ ಸ್ಕಿನ್ನೆಲ್ಲ ಅಂದ್ರೆ ಸೊ ಇದನ್ನು ನೀವು ಮಾಡಲೇಬೇಕಾಗುತ್ತೆ ರೀ, ಹೌದಲ್ರಿ? ಸೊ ಇನ್ನು ಚಲೋತ್ನಂಗೆ ಮಸಾಜ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಏನು ಮಾಡೋಣ ನಾವು ತೊಳ್ಕೊಂಡು ಬಂದ್ಬಿಡೋಣ ರೀ. ನಾವು ಚಲೋತ್ತಂಗೆ ಮಸಾಜ್ ಮಾಡಬೇಕಾರಿ. ಇಲ್ಲಿ ನೀವು ಮಸಾಜ್ ಮಾಡಿದಾಗ ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸೆಲ್ಸ್ ಏನಿರ್ತಾವಲ್ಲ ಅವು ಕಿತ್ತು ಹೊರಗೆ ಬರ್ತಾವೆ. ಆಮೇಲೆ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಚಲೋತ್ನಂಗೆ ರಬ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಕೋಲ್ಡ್ ವಾಟರಿಂದ ರೈನ್ಸ್ ಮಾಡ್ಕೊ, ಅಂದ್ರೆ ಕ ನಾರ್ಮಲ್ ವಾಟರಿಂದ ನೀವು ಇದನ್ನು ಸ್ವಚ್ಛಂಗೆ ತೊಳ್ಕೊಂಡು ಬರ್ರಿ. ಸೊ ಇಲ್ಲಿ ಇಷ್ಟೊಂದು ಬ್ರೈಟ್ನಿಂಗ್ ಸ್ಕಿನ್ ರೀ ಖರೇನ, ವಾವ್, ಸೂಪರು ಸೂಪರ್. ಫಸ್ಟ್ ಒನ್ ನನ್ನ ಹ್ಯಾಂಡ್ಸ್ ನೋಡಿರಿ ನೀವು ಕೈ. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ಇಲ್ಲಿ ನೋಡ್ಲಿಕತ್ತೀರಿ, ಸಖತ್ತಾಗಿರುವಂಥ ರಿಸಲ್ಟ್ ರೀ ಖರೇನ. ಈಗ ನೋಡಿದ ತಕ್ಷಣ ಹೋಗಿ ಮಾಡ್ತೀರಿ ನೀವು. ಯಾಕಂತಂದರೆ ಇಲ್ಲಿ ನಾ ಯೂಸ್ ಮಾಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೆ ಒಳಗೆ ಭಾಳ ಈಸಿ ಅಂತೂ ಸಿಕ್ಕ ಸಿಗ್ತಾವೆ ನಿಮಗೆ. ಸೊ ಇವಾಗ ಏನದು ಫಂಕ್ಷನ್ದು ಒಂದು ಸೀಸನ್ ಚಾಲು ಆಗಿದೆ ರೀ. ಸೊ ಈ ರೀತಿ ನೀವು ಇದು ನೀವು ಯೂಸ್ ಮಾಡಿದ್ರಂದ್ರೆ ನಾವೇ ಮಾಡಿವಪ್ಪ ವಾವ್ ಅಂತ ಅನ್ನುವಷ್ಟು ಖುಷಿ ಆಗುತ್ತೆ ಖರೇನ ನಿಮಗೆ. ಸೊ ಇದನ್ನು ಚಲೋ ಹೊತ್ನ್ಯಾಗ ಒರೆಸ್ಕೊಂಬಿಡ್ರಿ. ನನಗಂತೂ ಇಷ್ಟು ಖುಷಿ ಆಯ್ತು ರೀ ಖರೇನ, ನನ್ನ ಸ್ಕಿನ್ ಇಷ್ಟೊಂದು ಬ್ರೈಟ್ನಿಂಗ್ ನೋಡಿ ಫಸ್ಟ್ ಟೈಮ್ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ. ಸೊ ಇದನ್ನೆಲ್ಲ ಚಲೋತ್ನಂಗೆ ಒರೆಸ್ಕೊಂಡಾದ್ಮೇಲೆ ಸೆಕೆಂಡ್ ಒನ್ ನಾವು ಮಾಡಿಟ್ಟಿವಲ್ರಿ, ಅದನ್ನು ಇಲ್ಲಿ ಹಚ್ಕೊಂಡು ಬಿಡ್ರಿ. ಹಚ್ಕೊಂಡು ಇದನ್ನು ತೊಳಿಬಾರ್ದ್ರಿ ಸೆಕೆಂಡ್ ಒನ್ನದ್ದು. ಸೊ ಹಂಗೆ ರಾತ್ರಿಯೆಲ್ಲ ಹಾಗೆ ಬಿಟ್ಬಿಡ್ರಿ. ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡುವಾಗಂತೂ ನಾವು ವಾಶ್ ಮಾಡೇ ಮಾಡ್ತೀವಿ. ಸೊ ಅವಾಗ ವಾಶ್ ಮಾಡಿರಿ. ಬಟ್ ಸೆಕೆಂಡ್ ಒನ್ ಹಚ್ಚಿದ ತಕ್ಷಣ ನೀವು ಇಲ್ಲಿ ವಾಶ್ ಮಾಡಬೇಡ್ರಿ. ಇದನ್ನು ಆದಷ್ಟು ನೈಟ್ ಟೈಮು ಇದನ್ನು ಟ್ರೈ ಮಾಡಿದ್ರಂದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಆಮೇಲೆ ನಿಮ್ಮ ಕೈಯೆಲ್ಲ ಎಷ್ಟು ಮೆತ್ತ ಮೆತ್ತಗಾಗ್ತವೆ, ಬೇಬಿ ಸ್ಕಿನ್ ಹಿಡ್ದಂಗೆ ಆಗುತ್ತೆ. ಸೊ ಈ ಥರ ನೀವು ಯೂಸ್ ಮಾಡಿರಿ. ವಾರದಲ್ಲಿ ಒಂದು ಎರಡರಿಂದ ಮೂರು ಸರಿ ಇದನ್ನು ಯೂಸ್ ಮಾಡಿರಿ, ಜಾಸ್ತಿ ಕಪ್ಪಾಗಿದ್ದರೆ ನಿಮ್ಮ ಸ್ಕಿನ್ನ. ಸೊ ಸಖತ್ತಾಗಿಂಥ ರಿಸಲ್ಟ್ ಸಿಗುತ್ತೆ. ಸೊ ಇವತ್ತಿನ ಒಂದು ಮನೆ ಮದ್ದೆಲ್ಲ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಸೊ ಇದೇ ಥರ ಜೀರೋ ರೂಪಾಯಿ ಖರ್ಚು ಇರ ಅಂದರೆ ಜೀರೋ ರೂಪಾಯಿ ಖರ್ಚಲ್ಲಿ ನಿಮ್ಮ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೋದು ರೀ. ಯಾವುದೇ ಒಂದು ಡಯಟ್ ಇರಲಾರ್ದೆ, ಎಕ್ಸಸೈಸ್ ಇರಲಾರ್ದೆ ನಿಮ್ಮ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಳ್ಬಹುದು. ಸೊ ಇವಾಗ ಮದ್ವೆ ಗಿದ್ವಿ ಎಲ್ಲ ನಡ್ದಾವ, ಈ ಥರ ಎಲ್ಲ ನೀವು ಯೂಸ್ ಮಾಡಿ ನಿಮ್ಮ ಸ್ಕಿನ್ನನ್ನು, ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಬೋದು. ಅಂಥ ಒಂದಿಷ್ಟು ವಿಡಿಯೋ ಅದ, ಹೋಗಿ ನೋಡಿರಿ. ಸೊ ಇಲ್ಲಿ ಬಿಫೋರ್ ಪಿಕ್ ರೀ ಇದು. ನಾನು ಈ ಪ್ಯಾಕ್ ಹಚ್ಚೋಕ್ಕಿಂತ ಮುಂಚೆ ಇರುವಂಥ ಕೈಗಳದ್ದು ಒಂದು ಕಲರ್ ನೋಡಿರಿ. ಸೊ ಸೆಕೆಂಡ್ ಒನ್ ಬರುತ್ತಲ್ಲ, ಜಸ್ಟ್ ಲೈಕ್ ವಾವ್ ರೀ, ರಿಯಲಿ ಅಮೇಝಿಂಗ್ ರಿಸಲ್ಟ್, ವಾವ್, ಸೂಪರೋ ಸೂಪರ್. ಬರೀ ಒಂದು ಅಪ್ಲಿಕೇಶನ್ ಒಳಗೆ ಹಿಂಗೆ ಅದ ಅಂದ್ರೆ ನೀವು ಎರಡು ಮೂರು ಅಪ್ಲೈ ಮಾಡಿದಾಗ ಹೆಂಗೆ ಆಗ್ಬೋದು ಜಸ್ಟ್ ಇಮ್ಯಾಜಿನ್ ಮಾಡಿರಿ. ಸೊ ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.